ಹಾಯ್, ಇವತ್ತು ಎಲ್ಲರೂ ಯೋಚನೆ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಹೊಸ ವೈರಸ್ ಬಂದಿದೆ ಅಂತ. ಎಲ್ಲ ಟಿ ವಿ ನ್ಯೂಸಲ್ಲೂ ಬ್ರೇಕಿಂಗ್ ನ್ಯೂಸ್ ಅನ್ನೋದು ನಡೀತಾ ಇದೆ. ಏನಿದು ಹೊಸ virus, H M P V virus, H M P virus ಅಥವಾ ಹ್ಯೂಮನ್ ಮೆಟಾನಿಮೋನಿಯೋ ವೈರಸ್ ಅಂದರೆ ಇದು ಒಂದು ವೈರಸ್ ಹೆಸರು. ಆ್ಯಂಡ್ ಬೇಸಿಕಲಿ ಇದು ಇವಾಗ ಶೀತ, ಕೆಮ್ಮು, ಗಂಟ್ಲ ನೋವು ಬರುತ್ತಲ್ಲ, ಆ ರೀತಿ ಇದು ಒಂದು ಕೂಡ ಒಂದು ನಾರ್ಮಲ್ ವೈರಸ್ಸೇ. ಬಟ್ ಏನು ಅಂದರೆ ಈಗ ಆಲ್ರೆಡಿ ಶೀ ಚಳಿಗಾಲ ಆಗಿರೋದ್ರಿಂದ ವೈರಸ್ ಬೇಗ ಒಂದರಿಂದ ಇನ್ನೊಂದು ಕಡೆ ಹರಡೋದಕ್ಕೆ ಚಾನ್ಸಸ್ ಜಾಸ್ತಿ ಇದೆ, ಹಾಗಾಗಿ ಹೇಳ್ತಾ ಇದ್ದಾರೆ. ಆ್ಯಂಡ್ ಇವಾಗ ಆಲ್ರೆಡಿ ಬ್ಯಾಂಗ್ಳೂರಲ್ಲೂ ಕೇಸಸ್ಸು ರಿಜಿಸ್ಟರ್ ಆಗಿದೆ. ಇದು ಚೆಕ್ ಮಾಡಿ ನೋಡಿದ್ರೆ ಅವ್ರಿಗೂ ಟ್ರಾವೆಲ್ ಹಿಸ್ಟ್ರಿ ಏನೂ ಇಲ್ಲ, ಬಟ್ ಬಂದಿದೆ. ಸೊ ಗಾಳಿಯಲ್ಲಿ ಶೀತದ ಪ್ರಮಾಣ ಜಾಸ್ತಿ ಇರೋದ್ರಿಂದ, ಹ್ಯೂಮಿಡ್ ಆಗಿರೋದ್ರಿಂದ ಸೂರ್ಯನ ಬೆಳಕು ಸರಿಯಾಗಿ ಬೀಳೋದಿಲ್ಲ. ಆ್ಯಂಡ್ ಚಳಿ ಆಲ್ರೆಡಿ ಬೆಂಗಳೂರಲ್ಲಿ ಬೆಳಿಗ್ಗೆ ಮೂರು ಗಂಟೆ ನಾಲ್ಕು ನಾಲ್ಕು ಗಂಟೆಗೆಲ್ಲ ಟೆಂಪ್ರೇಚರ್ ತುಂಬ ಡ್ರಾಪ್ ಹೋಗ್ತಾ ಇದೆ. It's around ten degree ಅಥವಾ ಫೋರ್ಟೀನ್ ಡಿಗ್ರಿ ಬಂದು ಬಂದ್ಬಿಡ್ತಾ ಇದೆ. ಸೊ ಹಾಗಾಗಿ ಎಲ್ಲ ಥರದ ಶ್ವಾಸಕೋಶ ರಿಲೇಟೆಡ್ ಕಾಯಿಲೆಗಳು ಬರುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ಮಕ್ಕಳಿಗೆ ಇಮ್ಯುನಿಟಿನ ಬೂಸ್ಟ್ ಮಾಡುವಂಥ ಕೆಲಸ ಮಾಡಬೇಕಾಗತ್ತೆ. ಆ್ಯಂಡ್ ವಯಸ್ಸಾಗಿರೋರ್ಗೂ ಕೂಡ ಪ್ರತಿಯೊಬ್ಬರಿಗೂ ಇಮ್ಯುನಿಟಿ ಅನ್ನೋದು ತುಂಬ ಬೇಕಾಗಿರುತ್ತೆ. ಸೊ ಹೊರಗಡೆ ಹೋಗೋದು ಅಥವಾ ಜಂಕನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಮನೆಯಲ್ಲೇ ಸ್ವಲ್ಪ ಕಷಾಯನ ಮಾಡ್ಕೊಂಡು ಕುಡಿಯೋದ್ರಿಂದ ಆ್ಯಂಡ್ ಬೆಟ್ಟದ ನೆಲ್ಲಿಕಾಯಿ ತಿನ್ನೋದ್ರಿಂದನೂ ಕೂಡ ಎಷ್ಟೋ ಸಲ ಕೆಲ ಇಮ್ಯುನಿಟಿ ಜಾಸ್ತಿ ಆಗಿರುತ್ತೆ. ಸೊ ಎಲ್ಲರೂ ಇದನ್ನು ಮಾಡಬೇಕು. ಆ್ಯಂಡ್ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ತ್ರೀ ಟು ಸೆವೆನ್ ಡೇಸ್ ಒಳಗೆ ಇದು ಕ್ಯೂರ್ ಆಗುತ್ತಂತೆ. ಮ್ಯಾಕ್ಸಿಮಮ್ ಅಂದರೆ ಫೋರ್ಟೀನ್ ಡೇಸ್ ಅಂದರೆ ಶೀತ, ಕೆಮ್ಮು, ಜ್ವರ ಬಂದ್ರೂ ಯೂಶ್ವಲಿ ಹೀಗೆ ಆಗುತ್ತೆ. ಹಾಗಾಗಿ ಜಾಸ್ತಿ ಏನೋ ಆಗಿದೆ ಅಂತ ಯೋಚನೆ ಮಾಡೋದಕ್ಕಿಂತ ಪಾಸಿಟಿವ್ ಆಗಿ ಯೋಚನೆ ಮಾಡಿಕೊಂಡು ಶೀತ, ಮಾಮೂಲಿ ಶೀತ ಕೆಮ್ಮು ಅಂತಲೇ ಡಿಸೈಡ್ ಮಾಡಿಕೊಂಡು ಹೆಲ್ದಿಯಾಗಿರೋಣ. ಆ್ಯಂಡ್ ಅನ್ನೆಸೆಸರಿ ಟ್ರಾವೆಲ್ ಮಾಡೋದು ಅಥವಾ ಅನ್ನೆಸೆಸರಿ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ಹೆಲ್ತ್ ಬಗ್ಗೆ ಸ್ವಲ್ಪ ಕಾನ್ಷಿಯಸ್ ಆಗಿ ಯೋಚನೆ ಮಾಡಿದ್ರೆ ಎಲ್ಲನೂ ಸರಿ ಹೋಗುತ್ತೆ ಅಂತ ಭಾವಿಸ್ತೀನಿ. ಮತ್ತೆ ಹೊಸ ಟಾಪಿಕ್ ಒಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ. Thank you.